This one. क्या लग रही बोला Dandeli? Ultimate. Welcome to Dandeli.
ಕನ್ನಡವೆಂದರೆ ಒಬ್ಬರಲ್ಲ, ನಾವೆಲ್ಲರೂ ಒಂದೇ. ಎಲ್ಲರೂ ಕೂಡ ಒಟ್ಟಿಗೆ ಸೇರಿಕೊಂಡು ಹೋಗುವಂತಹ ಸಾಮರಸ್ಯದಿಂದ ಇರುವಂತಹ ಒಂದು ಯುಕ್ತಿಯೊಂದಿಗೆ ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ ಇವತ್ತು ಇಪ್ಪತ್ತೈದನೇ Kannada sahitiya sammmelana ದಲ್ಲಿ ನಾವೆಲ್ಲರೂ ಸೇರಿಕೊಂಡಿದ್ದೇವೆ. ಹಾಗಾಗಿ ಇದನ್ನು ಕುರಿತು ಮಾತನಾಡಿದಂತಹ ಶ್ರೀಯುತರಿಗೆ ವಂದನೆಗಳು, ಅಭಿನಂದನೆಗಳು. ಕೊನೆಯದಾಗಿ ವಂದನಾರ್ಪಣೆ ಶ್ರೀ ಸುಧಾಕರ್ ಶೆಟ್ಟಿ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಧ್ವಜಾರೋಹಣ ನೆರವೇರಿಸಿದ ನಮ್ಮ ತಾಲೂಕಾ ತಹಸೀಲ್ದಾರರಾದ ಶ್ರೀ ಶೈಲೇಶ್ ಪರಮಾನಂದ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಪರಿಷತ್ತಿನ ಧ್ವಜಾರೋಹಣ ನೆರವೇರಿಸಿದ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸು ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಕನ್ನಡ ಧ್ವಜ ಧ್ವಜಾರೋಹಣ ನೆರವೇರಿಸಿದ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಟಿ ಸಿ ಹಾದಿಮನಿ, ತಾಲೂಕಾ ಪಂಚಾಯತ್ Dandeli ಇವರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ಅಧ್ಯಕ್ಷರು ಯುವ ರಕ್ಷಣಾ ವೇದಿಕೆ Dandeli, ಶ್ರೀಮತಿ ಮೀರಾ ಮಾದರ ಜಿಲ್ಲಾಧ್ಯಕ್ಷರು ಕರವೇ ಮಹಿಳಾ ಘಟಕ Dandeli, ಶ್ರೀ ಸಹದೇವ ಎಂ ಗೋಡ್ಸೆ ಅಧ್ಯಕ್ಷರು ನಿವೃತ್ತ ಸೈನಿಕರ ಸಂಘ Dandeli, ಶ್ರೀಮತಿ ರೇಣುಕಾ ಬಂದಂ ಅಧ್ಯಕ್ಷರು ಮಹಿಳಾ ಕಾಂಗ್ರೆಸ್ Dandeli, ಶ್ರೀಮತಿ ಜಯಶ್ರೀ ನ್ಯಾಮತಿ ಅಧ್ಯಕ್ಷರು ಭಾಜಪ ಮಹಿಳಾ ಮೋರ್ಚಾ Dandeli, ಶ್ರೀ ಇಲಿಯಾಸ್.
ಸರಿಯಾಗಿ ಒಂಬತ್ತು ಗಂಟೆಗೆ ಸರಿಯಾಗಿ ರಾಣಿ ಚೆನ್ನಮ್ಮ ವೃತ್ತದ ಹತ್ತಿರ ಮೆರವಣಿಗೆ ಶುರುವಾಗುತ್ತೆ, ಭವ್ಯವಾಗಿರುವಂತಹ ಮೆರವಣಿಗೆ ಶುರುವಾಗುತ್ತೆ. ಹಾಗಾಗಿ ಎಲ್ಲ ಕನ್ನಡದ ಮನಸ್ಸುಗಳು, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಕನ್ನಡದ ಮನಸ್ಸುಗಳು, ಎಲ್ಲ ಅಧಿಕಾರಿಗಳು, ಎಲ್ಲರೂ ಎಲ್ಲರೂ ಕನ್ನಡದ ಎಲ್ಲರೂ ಕೂಡ ಈ ರಾಣಿ ಚೆನ್ನಮ್ಮ ವೃತ್ತದ ಹತ್ತಿರ ಸರಿಯಾಗಿ ಒಂಬತ್ತು ಗಂಟೆಗೆ ಸೇರ್ಕೊಳ್ಬೇಕು. ಸರಿಯಾಗಿ ಒಂಬತ್ತು ಗಂಟೆಗೆ ಮೆರವಣಿಗೆ ಶುರುವಾಗ್ತದೆ, ಪ್ರತಿಯೊಬ್ಬರು ಭಾಗವಹಿಸಬೇಕು. ನಂತರದಲ್ಲಿ ಇಲ್ಲಿ ಉಪಹಾರದ ವ್ಯವಸ್ಥೆ ಇರ್ತದೆ, ಎಲ್ಲರೂ ಕೂಡ ತಾವು
ಸಾಹಿತ್ಯಾರಾಧನೆಯ ಪುಣ್ಯ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡ ಎಲ್ಲರಿಗೂ ತುಂಬು ಹೃದಯದ ಕೃತಜ್ಞತೆಗಳು. ಸಮ್ಮೇಳನದ ಅಧ್ಯಕ್ಷರೊಂದಿಗೆ ಎಲ್ಲ ಬಹುಮಾನ ವಿಜೇತರು ಫೋಟೋವನ್ನು ತೆಗೆಸ್ಕೋಬೇಕು.
ವಿಷ್ಣು ಪಟ್ವಾರ್ ಸರ್ ಅವರು ದಯವಿಟ್ಟು ವೇದಿಕೆಯಲ್ಲಿ ಇರಿ. ದಯವಿಟ್ಟು ದಯವಿಟ್ಟು ಸರ್.
ಅವನ ಕಲಾಕೃತಿ ಯಾವ ರೀತಿ ಇಟ್ಟಿದ್ದಾನೆ, ಮತ್ತೆ ಅದು ಎಷ್ಟು ಸೌಂದರ್ಯ ಆಗಿದೆ, ಭಾಷೆ ಹೇಗಿದೆ, ಆ ಅದಕ್ಕೆ ಯಾವ ರೀತಿಯ ಆ ಕಲೆಯ ಚೌಕಟ್ಟನ್ನ ನೀಡಿದ್ದಾನೆ, ಇದನ್ನೆಲ್ಲ ನೋಡಿ ನಾವು ಮತ್ತೆ.
<laughs> South. The next one is very important stall, see.
ये ठीक है,
हाँ, कुछ तो खाने का लेंगे इसमें से।
क्या लेते हो?
क्या लेते? I think this. तुम ना क्या पसंद? ये दाल तो हम ये खाई सा है। ये रियल है?
ये सभी दिखाए सर, ऐसा देखने के
ये रियल केरला का है क्या?
टेस्ट करो, देखो
हम्म
ಎಷ್ಟು ಅದಕ್ಕೆ ಅದಕ್ಕೆ तो पहले ब्लॉक कर लेते बोले।
हम्म। नहीं नहीं, खाना खा रहे, खान दे।
खाना खा लेंगे। है अच्छा है ये,
साउथ खाते। अच्छा है, फ्रेश है। जाते जाते लेकर जाएंगे अभी, नहीं तो लेकर मैं पूरा घूमना। अच्छा है बेटा, अच्छा है,
very nice,
very nice no? हाँ लेंगे बेटा।
लेंगे पक्का लेंगे।
पापड़ी
पूरा पर तू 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 लेकर
रियल केरला।
साउथ को बुक्स होना क्या पूछो। आओ स्लिम स्लिम बैग्स भी है। मियाओ अच्छे से लगे ना स्टॉल्स। वहाँ पे थोड़ा ये भी दे सुनने का भी उनका कवि गोष्ठी क्या क्या होता और यहाँ पे थोड़ा एंजॉय भी करने का।
ಎಲ್ಲ ಸನ್ಮಾನಿತರಿಗೂ ಹಾಗೂ ಸನ್ಮಾನಿಸಿದ ಎಲ್ಲ ವಿಡಿಯೋ ಆಗ್ತಾ ಇರೋದ್ರಿಂದ
यहाँ पे क्या है देखो, कुछ इम्पोर्टेंट आइटम्स। ये this one
You should be.
हम्म
अच्छा है क्या
क्या होता है ये?
बाबा शायद ये करने का रहेंगे, दवा करने
होता हो सच में।
शायद। क्या चीज़ है वो?
हम्म
हाँ,
ओह डिलीट होता। देखो मुझे दिख रहा नहीं वैसे धूप में।
क्या सेल का है क्या ये?
जया
ये लिखता तो नहीं।
ಬಡತ ಬಿದ್ದಿರ್ಬೇಕ.
ಡೋರ್ ಮ್ಯಾಟ್ಸ್ ಆಂಟಿಸ್ಕಿಡ್ ಬರುತ್ತೆ.
ये क्या है?
ನೀವು ಬಾತ್ರೂಮು, ಕಿಚನ್, ಹಾಲು ಎಲ್ಲಿ ಬೇಕು ಉಪಯೋಗಿಸ್ಬೋದು. Dining table, fridge, washing machine, laptop, computer ಎಲ್ಲ ಕ್ಲೀನ್ ಮಾಡುತ್ತೆ. ಎಣ್ಣೆ ಕಲೆ ಇರಲಿ, ಸಾಂಬಾರ್ ಕಲೆ ಇರಲಿ, ಟೀ ಕಾಫಿ ಕಲೆ ಇರಲಿ, ಯಾವುದೇ ಕಲೆ ಇರಲಿ ಎಲ್ಲ ಅಬ್ಸರ್ವ್ ಮಾಡುತ್ತೆ. ಒನ್ ಡ್ರಾಪ್ ಹೊರಗೆ ಬರೋದಿಲ್ಲ. ಡಸ್ಟು ಎಲ್ಲ ಎನಿ ಒನ್ ಕ್ಲೀನ್ ಮಾಡ್ಬೋದು. ಜಸ್ಟ್ ಹಿಂಡ್ ಜಸ್ಟ್ ಹಿಂಡ್ಬಿಟ್ಟು ಸಾಕು, ಈಸಿ ವಾಶ್ ಮಾಡುತ್ತೆ.
मैजिक टॉवल है,
ಬೈಕು, ಕಾರು, ಕಾರ್ ವಾಶ್ ಮಾಡ್ತೀವಿ, ಕಾರ್ಲ ಸ್ಕ್ರಾಚ್ ಆಗೋದಿಲ್ಲ. Wardrobes, windows, glass any one clean ಮಾಡ್ಬೋದು. ಮಕ್ಕಳ Just hundred rupees sir.
ಎಷ್ಟು रहते क्या?
Hmm
Easy micro fiber material ಬರುತ್ತೆ ನೋಡಿ, Multipurpose use ಆಗುತ್ತೆ.
Hundred rupees.
ಆಮೇಲೆ ಇದು ಬಂದು ಐ ಮಾಸ್ಕ್ ಅಂತ ಬರುತ್ತೆ, ಅಲೋವೆರಾ ಮಾಸ್ಕ್ ಅದ. ಇದು ಜಸ್ಟ್ ಕಣ್ಣಿಗೆ ಇಟ್ಕೊಂಡು ನೋಡಿ, I care ಬರುತ್ತೆ.
ಆಂಕು ಆಂಕುಲ.
ಜಾಸ್ತಿ ಮೊಬೈಲು, ಟಿವಿ, ಕಂಪ್ಯೂಟ್ರು ಜಾಸ್ತಿ ಓದ್ತೀವಿ, ಸ್ಟ್ರೆಸ್ ಆಗುತ್ತೆ.
ಹ್ಮ್ ಇಲ್ಲ ಇಲ್ಲ ಚಶ್ಮಾ ಇದೆ ಬೇ.
ಕಣ್ಣಿಗೆ ಬರುತ್ತೆ ಯಾವುದೇ ಸಮಸ್ಯೆ ಹೋಗ್ಬಿಡುತ್ತೆ. ಕಣ್ಣು ಉರಿಯೋದು, ಕಣ್ಣಲ್ಲಿ ನೀರು ಬರೋದು, ಕಣ್ಣು.
ये क्या?
कॉकरोच फर्नीचर को मारने का ना ये?
ये तो चॉपर वगैरह है, आगे, आगे चलो।
ಸೀಮಾ ಗೌಡ,
आ नीचे देखो।
ಕಾಲೇಜ್, ತೃತೀಯ
हाँ हाँ वही
New English P U College, Bhatkal.
उतना नहीं, I don't like watermelons.
ತೃತೀಯ ಭಾ- ಭಾವನಾ ನಾಯಕ್, ಸಮಾಧಾನಕರ ಬಹುಮಾನ ಪವಿತ್ರ ಹೆಗಡೆ ಹಾಗೂ ಸೀಮಾ ನಾಯಕ್ ಅವರಿಗೆ ಲಭಿಸಿದೆ.
ये क्या छोटा बैटरी है?
ಬಹುಮಾನ ವಿಜೇತರಿಗೆ ತುಂಬು ಹೃದಯದ ಅಭಿನಂದನೆಗಳು.
कितना मस्त है। अच्छा है सऊद, सऊद अच्छा है बेटा, नाइस नो। हाँ देते देते।
ಯಾವ್ದು ಬೇಕು? ಹಾಂ, ಹೇಳ್ತಾವೆ. ನೂರೈವತ್ತು, ಅರವತ್ತು. ಬೇರೆ ಏನು ಬೇಕಾ ಸರ್? ನೂರಿಪ್ಪತ್ತು.
One twenty. Yes, banana chips love.
ಕನ್ನಡದಲ್ಲಿ ವಚನ ಸಾಹಿತ್ಯ ಮತ್ತು ಶರಣರ ಪ್ರಭಾವ ಎಂಬ ವಿಷಯವನ್ನ ಪ್ರಸ್ತುತಪಡಿಸುವ ಡಾಕ್ಟರ್ ಸಿದ್ಧಲಿಂಗ ಸ್ವಾಮಿ ವಸ್ತ್ರದ್, ಲೇಖಕರು, ಅಂಕೋಲಾ ಇವರನ್ನ ಆದರದಿಂದ ವೇದಿಕೆಗೆ ಆಮಂತ್ರಿಸುತ್ತೇನೆ. ವಿಜ್ಞಾನ ಮತ್ತು ವೈದ್ಯಕೀಯ ಸಾಹಿತ್ಯದಲ್ಲಿ ಉತ್ತರ ಕನ್ನಡ ಎಂಬ ವಿಷಯವನ್ನ ಮಂಡಿಸಲಿರುವ ಡಾಕ್ಟರ್ ಪರಿಷತ್ Dandeli ಇವರನ್ನ ವೇದಿಕೆಗೆ ಆಮಂತ್ರಿಸುತ್ತೇನೆ. ಡಾಕ್ಟರ್ ವಿಜಯ್ ಕೊಚ್ಚರಗಿ, ಅಧ್ಯಕ್ಷರು, ಐಎಂಎ Dandeli ಇವರನ್ನ ವೇದಿಕೆಗೆ ಆಹ್ವಾನಿಸುತ್ತೇನೆ. ಶ್ರೀ ರಾಘವೇಂದ್ರ ಜಿಆರ್, ಸಾರ್ವಜನಿಕ ಸಂಪರ್ಕಾಧಿಕಾರಿಗಳು, ಡಬಲ್ ಸಿಪಿಎಂ Dandeli ಇವರನ್ನ ವೇದಿಕೆಗೆ ಆಮಂತ್ರಿಸುತ್ತೇನೆ. ಶ್ರೀ ವಿಷ್ಣು ಕಾಮತ್, ಅಧ್ಯಕ್ಷರು, ವರ್ತಕರ ಸಂಘ Dandeli ಇವರನ್ನ ವೇದಿಕೆಗೆ ಆಹ್ವಾನಿಸುತ್ತೇನೆ. ಸಹಕಾರಿ ಸಂಘ Dandeli ಇವರನ್ನ ವೇದಿಕೆಗೆ ಆಮಂತ್ರಿಸುತ್ತೇನೆ. ಶ್ರೀ ಕೃಷ್ಣ ಪೂಜಾರಿ, ಸಮಾಜ ಸೇವಕರು, Dandeli ಇವರನ್ನ ವೇದಿಕೆಗೆ ಆಹ್ವಾನಿಸುತ್ತೇನೆ. ದಯವಿಟ್ಟು ನಮ್ಮ ಕರತಾಡನದ ಮೂಲಕ ವೇದಿಕೆಯ ಮೇಲಿರುವ ಗಣ್ಯರ ಉಪಸ್ಥಿತಿಗೆ ಸಂತಸ ವ್ಯಕ್ತಪಡಿಸೋಣ. ಪ್ರಸ್ತುತ ಕಾರ್ಯಕ್ರಮಕ್ಕೆ.